ಎಲ್ಲ ವಿದ್ಯಾರ್ಥಿಗಳಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ, ಪ್ರಥಮ ಸಂಕಲನಾತ್ಮಕ ಪ್ರಶ್ನೆ ಪತ್ರಿಕೆ 2025-26ನೇ ಸಾಲಿನ SA-1 ಈಗ ಸೆಪ್ಟೆಂಬರ್ 12ರಿಂದ ಶುರು ಆಗ್ತಿರುವಂಥ SA-1 exam. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ ಹಾಗೂ ಪ್ರಶ್ನೆ ಪತ್ರಿಕೆ ಉತ್ತರ ಪತ್ರಿಕೆ ಒಳಗೊಂಡಿರುವಂಥ ಈ ಕ್ವಶನ್ ಪೇಪರ್ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಬಿಟ್ಟ ಸ್ಥಳ ತುಂಬಿರಿ. ಮೊದಲನೇದಾಗಿ ವಿಜ್ಞಾನದಲ್ಲಿ ಪ್ರಶ್ನೆ 1, ಬಿಟ್ಟ ಸ್ಥಳ ತುಂಬಿರಿ. ಸಸ್ಯಗಳಿಂದ ಸಂಶ್ಲೇಷಿಸಲ್ಪಟ್ಟ ಆಹಾರವು ಡ್ಯಾಶ್ ರೂಪದಲ್ಲಿ ಸಂಗ್ರಹವಾಗುವುದು. ವಸ್ತುವಿನ ಉಷ್ಣತೆಯ ಮಟ್ಟವನ್ನು ನಿರ್ಧರಿಸುವುದು ಅದರ ದೀರ್ಘಕಾಲಾವಧಿಯ ಸಮಯದಲ್ಲಿ ತೆಗೆದುಕೊಂಡ ಹವಾಮಾನ ಸರಾಸರಿಯನ್ನು ಡ್ಯಾಶ್ ಎನ್ನುವರು. ಮಾರುತ ಎಂದರೆ ಡ್ಯಾಶ್ ಗಾಳಿ. ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ ವಾಕ್ಯ ಪೂರ್ಣಗೊಳಿಸಿ. ಕೊಬ್ಬು ಸಂಪೂರ್ಣವಾಗಿ ಇಲ್ಲಿ ಜೀರ್ಣಗೊಳ್ಳುತ್ತದೆ. ನಾಲ್ಕರಲ್ಲಿ ಎದರಲ್ಲಿ ಅನ್ನೋದನ್ನ ನಾನು ಉತ್ತರ ಪತ್ರಿಕೆಯಲ್ಲೂ ಕೂಡ ತೋರಿಸ್ತೀನಿ, ಅದನ್ನ ನೋಡ್ಕೊಳ್ಳುವಂತ್ರಿ. ಈ ಕೆಳಗಿನವುಗಳಲ್ಲಿ ಯಾವುದು ಉಣ್ಣೆ ನೀಡುವುದಿಲ್ಲ? 30 ಡಿಗ್ರಿ ಸೆಲ್ಸಿಯಸ್ನ 1 ಲೀಟರ್ ನೀರನ್ನು 50 ಡಿಗ್ರಿ ಸೆಲ್ಸಿಯಸ್ 1 ಲೀಟರ್ ನೀರಿನೊಂದಿಗೆ ಬೆರೆಸಿದರೆ ಈ ಸಂದರ್ಭದಲ್ಲಿ ಮಿಶ್ರಣದ ತಾಪ. ನೀರನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಅತಿ ಹೆಚ್ಚಾಗಿರುವ ಮಣ್ಣು. ಈ ಕಡೆ ಪ್ರಶ್ನೆ 3, ಈ ಕೆಳಗಿನ ಪ್ರಶ್ನೆ ಒಂದು ವಾಕ್ಯದಲ್ಲಿ ಉತ್ತರಿಸಿ, 4 ಇದಾವೆ. ಪ್ರಶ್ನೆ 4ರಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತವ 10 ಇದಾವೆ. 10 ಪ್ರಶ್ನೆಗಳು 2-3 ವಾಕ್ಯಗಳಲ್ಲಿ ಉತ್ತರಿಸುವಂಥದ್ದು. ಇನ್ನು ಕೊನೆಗೆ ಪ್ರಶ್ನೆ 5, ಈ ಕೆಳಗಿನ ಪ್ರಶ್ನೆ 4-5 ವಾಕ್ಯಗಳಲ್ಲಿ ಉತ್ತರಿಸಿ, ಒಂದನೇದು ಮತ್ತು ಎರಡನೇದು 4, 5. ಇನ್ನು ಉತ್ತರ ಪತ್ರಿಕೆ ನೋಡೋಣ. 7ನೇ ತರಗತಿ ವಿಜ್ಞಾನ SA-1 ಈಗ ನೋಡಿರುವಂಥ ಪ್ರಶ್ನೆಗಳಿಗೆ ಉತ್ತರ ನೀವು ಆಲ್ರೆಡಿ ನೋಡಿದ್ರಿ. ಕ್ವಶನ್ನ ಯಾವ ರೀತಿ ಇತ್ತು? ಒಂದನೇದು, ಸಸ್ಯಗಳಿಂದ ಸಂಶ್ಲೇಷಿಸಲ್ಪಟ್ಟುವ ಆಹಾರ ಯಾವುದು? ಉತ್ತರ ಪತ್ರಿಕೆಗೆ ಒಂದನೇದು ಪಿಷ್ಟ ಅಂತಿದೆ, ಎರಡನೇ ತಾಪ, ವಾಯುಗುಣ, ಚಲಿಸುವ. ಇನ್ನು ಪ್ರಶ್ನೆ 2ರಲ್ಲಿ ಈ ರೀತಿ ಕೊಟ್ಟಿರುವಂಥ ಪ್ರಶ್ನೆಗಳಿಗೆ ಉತ್ತರ ಕೂಡ. ಪ್ರಶ್ನೆ 3ಕ್ಕೂ 4 ಪ್ರಶ್ನೆಗಳಿದ್ದಾವೆ, ಅದಕ್ಕೂ ಕೂಡ ಉತ್ತರಗಳನ್ನು ಬರೆದಿದ್ದೀವಿ. ಇನ್ನು ಪ್ರಶ್ನೆ 4ರಲ್ಲಿ 10 ಉತ್ತರಗಳಿದ್ದಾವೆ, ಅವನು ಕೂಡ ನೋಡೋಣ. ಒಂದನೇದು, ಹಾಗೆ 2, 3, 4, 5, 6, 7, ಇಲ್ಲಿ ಒಳಗೆ 7 ನೋಡ್ಕೊಂಡ್ವಿ. ಇನ್ನು 8, 9, 10. ಕೊನೆಯದಾಗಿ ಪ್ರಶ್ನೆ 5 ನೋಡ್ಬೋದು. 5ರಲ್ಲಿ 2, ಒಂದನೇದು ಈ ರೀತಿ, ಎರಡನೇದು ಜೀರ್ಣಾಂಗ ಇವ ಚಿತ್ರ ಬಿಡಿಸಿದ್ದಾರೆ, ಚಿತ್ರ ಕೂಡ ಬಿಡಿಸಿದ್ದಾರೆ. ಚಿತ್ರ ಬಿಡಿಸಿ ಹೆಸರುಗಳನ್ನು ಗುರುತಿಸಿ, ಜೀರ್ಣಾಂಗ ವ್ಯವಸ್ಥೆ ಚಿತ್ರ ಬಿಡಿಸಿ, ಈ ಕೆಳಗಿನ ಭಾಗಗಳನ್ನು ಗುರುತಿಸಿ. ನೀವು ಜಠರು, ದೊಡ್ಡ ಕರಳು, ಮಧುಚೀರಂಕಾಂಗ, ಪಿತ್ತಕೋಶ ಇಲ್ಲಿ ಹೆಸರನ್ನು ಗುರುತಿಸಿಲ್ಲ, ನೀವು ಮಕ್ಕಳ ಗುರುತಿಸ್ಬೇಕು ಅಂತ ಹೇಳ್ತಾ ಈ ಒಂದು ವಿಜ್ಞಾನದ ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರ ಪತ್ರಿಕೆ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ ಹಾಗೂ ಏನಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಬೆಳೆಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮಾಡಿದ್ದೀನಿ. ಈ ಒಂದು ವಿಡಿಯೋ ನಿಮಗೂ ಕೂಡ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.